ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಶಿವಯೋಗಿ ಸಿದ್ದರಾಮೇಶ್ವರರ ಒಂದು ವಚನವನ್ನು ನಾವು ನೋಡೋಣ. ಸ್ವರ್ಗವೆಂದಡೆ ಸುಖಕ್ಕೆ ನಾಮ, ಸ್ವರ್ಗವೆಂದಡೆ ಸುಖಕ್ಕೆ ನಾಮ, ನರಕವೆಂದಡೆ ಬಾಧೆಗೆ ನಾಮ, ನರಕವೆಂದಡೆ ಬಾಧೆಗೆ ನಾಮ. ಸುಖ ವಿಯೋಗವಾದಲ್ಲಿ ದುಃಖವೆಂದೆನಿಸಿತ್ತು, ಸುಖ ವಿಯೋಗವಾದಲ್ಲಿ ದುಃಖವೆಂದೆನಿಸಿತ್ತು. ಸುಖ ಸುಖವೆಂದರಿಯಬಾರದು, ಸುಖ ಸುಖವೆಂದರಿಯಬಾರದು, ಮೊದಲ ಹಿಡಿದ ಸಂಗತಿಯಿಂದ ದುಃಖ ನೋಡ, ಮೊದಲ ಹಿಡಿದ ಸಂಗತಿಯಿಂದ ದುಃಖ ನೋಡ. ಕಪಿಲಸಿದ್ಧ ಮಲ್ಲಿಕಾರ್ಜುನ, ಕಪಿಲಸಿದ್ಧ ಮಲ್ಲಿಕಾರ್ಜುನ. ಇಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರು ಸುಖ ಮತ್ತು ದುಃಖ ಮತ್ತು ಸ್ವರ್ಗ ಮತ್ತು ನರಕ ಅವು ಎಲ್ಲಿ ಇರೋದಿಲ್ಲ. ಅವು ಅವು ನಮ್ಮ ಒಂದು ಮಾನಸಿಕ ಒಂದು ಸ್ಥಿತಿ. ಅದು ನಾವು ಹೇಗೆ ನಮ್ಮ ಮನಸ್ಸಿನಲ್ಲಿ ಏನನ್ನು ಅನ್ಕೋತೇವಲ್ಲ, ಅದು ನಮ್ಮ ಭಾವನೆಯಲ್ಲಿ ಏನು ಬರ್ತದಲ್ಲ ಅದು ಬಂದಂಥದ್ದೇ ಅಲ್ಲಿ ಸುಖ ಮತ್ತು ದುಃಖ. ಅದು ಸುಖ ದುಃಖ ಸ್ವರ್ಗ ನರಕ ಅನ್ನೋದು ಅದು ಕಾಣೋದಲ್ಲ, ಅದು ಅದು ಕೇವಲ ಅನುಭವಿಸೋದದು. ಅದು ಸುಖ ಹೆಂಗೈತೆ ತೋರಿಸು ಅಂದ್ರೆ ತೋರ್ಸೋಕ್ಕಾಗೋದಿಲ್ಲ, ದುಃಖ ಹೆಂಗೈತಿ ತೋರಿಸು ಅಂದ್ರೆ ತೋರ್ಸೋಕ್ಕಾಗಲ್ಲ. ಅದು ಕೇವಲ ಆ ವ್ಯಕ್ತಿ ಅದನ್ನು ಅನುಭವಿಸಬೇಕಾಗ್ತದೆ. ಆತನ ಒಂದು ಮನಸ್ಸಿನಲ್ಲಿ ಯಾವ ರೀತಿ ಇದು ಸುಖ ಅಂತ ತಿಳ್ಕೊಂಡಾಗ ಸುಖ ಆಗ್ತತಿ, ಇದು ದುಃಖ ಅಂತ ತಿಳ್ಕೊಂಡಾಗ ಅದು ದುಃಖ ಆಗ್ತತಿ. ಹಾಗೆ ಇಲ್ಲಿ ಸಿದ್ದರಾಮೇಶ್ವರರು ಏನು ಹೇಳ್ತಿದಾರೆ ಅಂದ್ರೆ, ಸ್ವರ್ಗವೆಂದಡೆ ಸುಖಕ್ಕೆ ನಾಮ. ಅಂದರೆ ಸ್ವರ್ಗ ಅಂದ್ರೆ ಒಂದು ತುಂಬ ಜನ ಎಲ್ಲದರಿಂದನೂ ಅನುಕೂಲಗಳನ್ನು ಪಡೆದುಕೊಂಡು ಎಲ್ಲ ಐಶ್ವರ್ಯ ಆಡಂಬರ ಎಲ್ಲ ಬಳಕೆಗೆ ಬೇಕಾದಂಥ ವಸ್ತುಗಳು ಎಲ್ಲನೂ ಕೂಡಿ ಹಾಕ್ಕೊಂಡು ಅಲ್ಲಿ ಸುಖವಾಗಿದ್ದಾರಪ್ಪ ಅಂದ್ರೆ ಅದಕ್ಕೇನಂತಾರೆ ಅಂದ್ರೆ, ಏ ಸ್ವರ್ಗ, ಅವ್ರು ಸ್ವರ್ಗದಾಗ ಸ್ವರ್ಗದಾಗಿದ್ದಂಗೆ ಅದಾರಪ್ಪ ಅವರು ಅಂತ ಹೇಳ್ತಿದಾರೆ. ಅದಕ್ಕೆ ಸ್ವರ್ಗ ಅಂದ್ರೆ ಏನದು, ಒಂದು ಸುಖಕ್ಕೆ ಅದ್ರ ಒಂದು ಹೆಸರು ನಾಮ ಅಂತ ಹೇಳ್ತಾರೆ. ಅಂದ್ರೆ ಸುಖ ಮತ್ತು ಸ್ವರ್ಗ ಅವು ಎರಡು ಒಂದು ನಾಮಗಳವು. ಹಾಗೆ ನರಕವೆಂದರೆ ಬಾಧೆಗೆ ನಾಮ. ಹಾಗೆ ಒಬ್ಬ ಮನುಷ್ಯ ಒಂದು ಕಷ್ಟಪಡ್ತಾ ಇದ್ದಾನೆ, ಆರ್ಥಿಕವಾಗಿ ಇರ್ಬೋದು, ಮಾನಸಿಕವಾಗಿರ್ಬೋದು, ಸಾಮಾಜಿಕವಾಗಿ ಒಂದು ಯಾತನೆಯನ್ನು ಪಡ್ತಾ ಇದ್ದಾನೆ ಆತ ಅಂದ್ರೆ ಯಾವ ದುಃಖದಾಗದಾನ ಅಂದರೆ ನರಕ ಯಾತನೆಯನ್ನು ಪಡ್ತಾನ ಅಂತ ಹೇಳಿ ಆಡು ಭಾಷೆಯಲ್ಲಿ ಅದನ್ನು ಹೇಳ್ತಾ ಇರ್ತಾರೆ. ಅಂದ್ರೆ ಆ ದುಃಖಮಯವಾದಂಥ ಆ ಜೀವನವನ್ನು ಅಲ್ಲಿಗೆ ಎದಕ್ಕೆ ಹೋಲಿಸ್ತಾರೆ ಅಂದ್ರೆ ನರಕಕ್ಕೆ ಹೋಲಿಸ್ತಾರೆ. ಅಲ್ಲಿ ಸುಖಮಯವಾದಂಥ ಜೀವನವನ್ನು ಅದು ಸ್ವರ್ಗಕ್ಕೆ ಹೋಲಿಸ್ತಾರೆ. ಇಲ್ಲಿ ದುಃಖಕರವಾದಂಥ ಜೀವನಕ್ಕೆ ಅದನ್ನು ನರಕಕ್ಕೆ ಹೋಲಿಸ್ತಾರೆ. ಹಾಗೆ ಸುಖ ವಿಯೋಗವಾದಲ್ಲಿ ದುಃಖವೆನಿಸಿತ್ತು. ಹಾಗೆ ಅಲ್ಲಿ ಒಬ್ಬ ಮನುಷ್ಯ ಎಲ್ಲದರಿಂದನೂ ಸುಖವಾಗಿದ್ದಾನ ಅಂದ್ಕೊಂಡಾಗ ಅದೇನಾದರೂ ಅವನಿಂದ ಬಿಟ್ಟು ಹೋದಾಗ, ಅವನನ್ನು ಅದು ಅಗಲಿದಾಗ, ಅದರಿಂದ ಅವನಿಂದ ಅದು ದೂರವಾದಾಗ ಅಲ್ಲಿ ಏನಾಗ್ತೈತೆ ಅಂದರೆ ಅವಾಗ ದುಃಖ ಆಗ್ತದೆ. ಅದು ಯಾವುದರಲ್ಲಿ ಹೆಚ್ಚಿನ ಒಂದು ಮೋಹ ನಾವು ಇಟ್ಕೊಂಡಿರ್ತೇವಲ್ಲ, ಅಲ್ಲಿ ನಾವು ಅದು ನಮ್ಮಿಂದ ಅದು ಹೊರಟು ಹೋದಾಗ, ವಿಯೋಗವಾದಾಗ ಅಲ್ಲಿ ಏನಾಗ್ತೈತೆ, ಅದು ದುಃಖ ಆಗ್ತೈತಿ ಅಂತ ಇಲ್ಲಿ ಹೇಳ್ತಾಯಿದ್ರು ಅವರು. ಮುಂದೆ ಏನು ಹೇಳ್ತಾರೆ ಅಂದ್ರೆ ಸುಖ ಸುಖವೆಂದರಿಯಬಾರದು. ಅಂದರೆ ಕೇವಲ ಒಂದು ಸುಖ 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 ಅಂತ ಹೇಳಿ ಅಲ್ಲಿ ತಿಳ್ಕೊಬಾರ್ದು. ಅಲ್ಲಿ ಸುಖ ದುಃಖಗಳು ಎರಡೂ ಒಬ್ಬ ಮನುಷ್ಯನಿಗೆ ಬರುವಂಥ ಒಂದು ಪ್ರಕ್ರಿಯೆಗಳವು. ಅದಕ್ಕೆ ಮುಂದೆ ಅವರು ಏನು ಹೇಳ್ತಾರೆ, ಕೇವಲ ಸುಖ ಬೇಕು ಸುಖ ಬೇಕು ಅಂತ ಹೇಳಿ ಅನ್ಕೋಬೇಡ ಅಂತ ತಿಳ್ಕೊಬೇಡ ಅಂತ ಹೇಳ್ತಾರೆ ಅವರು. ಹಾಗೆ ಮುಂದೆ ಏನು ಹೇಳ್ತಾರೆ, ಮೊದಲ ಹಿಡಿದ ಸಂಗತಿಯಿಂದ ದುಃಖ ನೋಡ. ಅಂದ್ರೆ ಮೊದಲನ್ನೇ ನಾವು ಏನನ್ನು ಹಿಡ್ಕೊಂಡಿರ್ತೀವಿ ಅದು ನಮ್ಮಿಂದ ದೂರ ಆದಾಗ, ಮತ್ತು ನಮ್ಮನ್ನು ಕೈ ಬಿಟ್ಟು ಹೋದಾಗ ಅಲ್ಲಿ ಏನಾಗ್ತೈತೆ ಅಂದ್ರೆ ಮತ್ತೆ ನಮಗಲ್ಲಿ ದುಃಖ ಆಗ್ತೈತಿ. ಅದಕ್ಕೆ ಮೊದಲ ಹಿಡಿದ ಸಂಗತಿಯಿಂದ ದುಃಖ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಅಂದ್ರೆ ನಾವು ಏನನ್ನು ಸುಖ ಅಂತ ಹಿಡ್ಕೊಂಡಿರ್ತೀವಿ ಅದು ನಮ್ಮಿಂದ ಅದು ಬಿಟ್ಟು ಹೋದಾಗ, ಅದು ಕೈ ಹಿಡಿದಾಗ ಸುಖ ಆಗ್ತತಿ, ಅದು ನಮ್ಮಿಂದ ಬಿಟ್ಟು ಹೋದಾಗ ಅಲ್ಲಿ ದುಃಖ ಆಗ್ತತಿ. ಅದಕ್ಕೋಸ್ಕರ ಇಲ್ಲಿ ನಾವು ಈ ಹುಟ್ಟು ಸಾವುಗಳ ಮಧ್ಯದಲ್ಲಿ ಬಂದಂಥ, ಈ ಭವದಲ್ಲಿ ಬಂದಂಥ ಮನುಷ್ಯರು ಸುಖ ಮತ್ತು ದುಃಖ ಎರಡನ್ನೂ ಒಂದು ಸಮ ಪ್ರಮಾಣದಲ್ಲಿ ನಾವು ಅದನ್ನು ಅನುಭವಿಸಬೇಕು, ಅದನ್ನು ಸ್ವೀಕಾರ ಮಾಡಬೇಕು.
ಅದನ್ನು ಯಾವುದನ್ನು ಸುಖವನ್ನು ಕಡೆಗಣಿಸದೆ, ದುಃಖವನ್ನು ಕಡೆಗಣಿಸದೆ ಆ ಬಂದದ್ದನ್ನು ನಾವು ಅದು ಸ್ವಾಗತ ಮಾಡಿ ಒಂದು ಸಂತೃಪ್ತಿಯ ಒಂದು ಜೀವನವನ್ನು ನಡೆಸಬೇಕಾಗಿತ್ತು ಅಂತ ಕೇಳಿದಾಗ ನಮಗೆ ಅಲ್ಲಿ ಮತ್ತೆ ಎಲ್ಲಿ ನಮ್ಗೆ ಆ ಜ್ಞಾನ ದೊರೀತೈತೆ ಅಂದರೆ ವಚನಗಳಲ್ಲಿ ದೊರೀತೈತಿ. ವಚನ ಸಾಹಿತ್ಯದಲ್ಲಿ ಅದು ನಮಗೆ ಸಿಗ್ತಾ ಹೋಗ್ತದೆ. ಹಾಗೆ ವಚನಗಳನ್ನು ಓದ್ತಾ ಓದ್ತಾ ಹೋದಾಗ ಸುಖನೂ ಅಷ್ಟೇ ದುಃಖನೂ ಅಷ್ಟೇ ಅನ್ನುವಂಥ ಒಂದು ಭಾವ ನಮಗೆ ಬರ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ವಚನವನ್ನು ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.